ಬೋನಸ್ ಶೇರ್ ಅಂತಂದರೆ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ದೀಪಾವಳಿ ಸಂದರ್ಭದಲ್ಲಿ ಮತ್ತು ಹೊಸ ವರ್ಷದ ಸಂದರ್ಭಗಳಲ್ಲಿ ಕಂಪ್ನಿಗಳಲ್ಲಿ ಎಂಪ್ಲಾಯಿಗೆ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು, ಲಂಸಮ್ ದುಡ್ಡನ್ನು ಪೇ ಮಾಡ್ತಾರೆ ಮತ್ತು ಗಿಫ್ಟ್ ಕೊಡ್ತಾರೆ. ಇದರಿಂದ ಏನಾಗುತ್ತೆ ಅಂತಂದರೆ ಎಂಪ್ಲಾಯಿಗಳು ತುಂಬ ಖುಷಿ ಆಗ್ತಾರೆ. ಎಂಪ್ಲಾಯಿಗಳನ್ನು ಖುಷಿ ಪಡಿಸೋದಕ್ಕೋಸ್ಕರ ಈ ರೀತಿ ಬೋನಸನ್ನು ಕೊಡ್ತಾರೆ. ಅದೇ ರೀತಿ ಸೊ ಶೇರ್ ಮಾರ್ಕೆಟ್ನಲ್ಲೂ ಕೂಡ ಇನ್ವೆಸ್ಟರ್ಸ್ನ ಖುಷಿ ಪಡಿಸೋದಕ್ಕೋಸ್ಕರ ಅವಾಗವಾಗ ಕಂಪ್ನಿಗಳು ಬೋನಸನ್ನು ಇಶ್ಯೂ ಮಾಡ್ತಾರೆ. ಈ ಬೋನಸ್ ಶೇರಿಂದಾಗಿ ಇನ್ವೆಸ್ಟರ್ಸ್ಗೆ ಯಾವ ರೀತಿ ಲಾಭ ಆಗುತ್ತೆ ಅಂತಂದರೆ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಇತ್ತೀಚೆಗೆ ಸ್ವಲ್ಪ ದಿನದ ಹಿಂದೆ ರಿಲಯನ್ಸ್ ಇಂಡಸ್ಟ್ರಿ ಅವರು ಒನ್ ಇಷ್ಟು ಒನ್ ಬೋನಸ್ ಕೊಟ್ಟರು. Let's say that ಮುಂಚೆ ನಿಮ್ಮ ಹತ್ರ ಒಂದು ಶೇರ್ ಇತ್ತಂತ ಇಟ್ಕೊಳ್ಳಿ, ರಿಲಯನ್ಸ್ ಶೇರ್. ಇವಾಗ ಒನ್ ಇಷ್ಟು ಒನ್ ಬೋನಸ್ ಕೊಟ್ಟಿದ್ದಕ್ಕೆ ನಿಮ್ಮ ಶೇರ್ ಹೋಲ್ಡಿಂಗ್ ಇರುತ್ತಲ್ಲ, ಅದು ಒಂದಿರೋದು ಇವಾಗ ಎರಡಾಗಿ ಕನ್ವರ್ಟ್ ಆಗುತ್ತೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಸೇಮ್ ಇರುತ್ತೆ, ಆದರೆ ನಿಮ್ಮ ಕ್ವಾಂಟಿಟಿ ಇರುತ್ತಲ್ಲ, ಒಂದು ಕ್ವಾಂಟಿಟಿ ಇರೋದು ಎರಡು ಕ್ವಾಂಟಿಟಿಯಾಗಿ ಬದಲಾಗಿರುತ್ತೆ.